ಬರಗಾಲದ ನಿಮಿತ್ತ ಜಾನುವಾರುಗಳಿಗೆ ಮೇವಿನ ಸಂಗ್ರಹಣೆ ಬಹುಮುಖ್ಯವಾಗಿದ್ದು, ಆ ನಿಟ್ಟಿನಲ್ಲಿ ಬರಗಾಲದ ಟಾಸ್ಕ್ ಫೋರ್ಸ್ ಸಮಿತಿಯ ನೋಡಲ್ ಅಧಿಕಾರಿಯಾದ ನಿರ್ಮಲಾ ಎನ್ಕೆ, ಮುಖ್ಯ ಯೋಜನಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಗದಗ ಇವರ ಅಧ್ಯಕ್ಷತೆಯಲ್ಲಿ ಬರಗಾಲದ ನಿಮಿತ್ತ ಮೇವು ಬ್ಯಾಂಕ್ ಉದ್ಘಾಟಿಸುತ್ತಿದ್ದೇವೆ ಅಂತ ತಹಶೀಲ್ದಾರ್ ಅನಿಲ ಬಡಿಗೇರಿ ಹೇಳಿದರು. ಪಟ್ಟಣದ ಇಂದಿರಾ ಕ್ಯಾಂಟೀನ್ ಹಿಂಭಾಗ ಎಪಿಎಂಸಿ ಆವರಣದಲ್ಲಿ ಉಗ್ರಾಣದಲ್ಲಿ ಸುಮಾರು 8 ಟನ್ಗಳಷ್ಟು ಸಂಗ್ರಹಣೆ ಮಾಡಲಾಗಿದ್ದ ಮೇವು ಬ್ಯಾಂಕ್ ಉದ್ಘಾಟಿಸಿ ಮಾತನಾಡಿ, ಮೇವು ಅಭಾವ ಇರುವ ಬಗ್ಗೆ ಯಾವುದೇ ಬೇಡಿಕೆ ಬಂದಿಲ್ಲವಾದರೂ ಮುಂಜಾಗ್ರತಾ ಕ್ರಮವಾಗಿ ಶಿರಹಟ್ಟಿ ತಾಲೂಕು ಕೇಂದ್ರದಲ್ಲಿ ಮೇವು ಬ್ಯಾಂಕ್ ತೆರೆಯಲಾಗಿದೆ. ತಾಲೂಕಿನಾದ್ಯಂತ ಎಲ್ಲಿಯೇ ಜಾನುವಾರುಗಳಿಗೆ ಮೇವಿನ ಕೊರತೆ ಉಂಟಾದರೂ ಸಹ ರೈತರು ಸರ್ಕಾರ ನಿಗದಿಪಡಿಸಿದಂತೆ ಬೆಲೆ 1 ಕೆಜಿಗೆ 2 ರೂಪಾಯಿ ಕೊಟ್ಟು ಮೇವನ್ನು ತೆಗೆದುಕೊಳ್ಬೇಕು. ತಾಲೂಕಿನ ಪಶು ವೈದ್ಯಾಧಿಕಾರಿಗಳಲ್ಲಿ ತಮ್ಮ ಮನೆಯಲ್ಲಿ ಎಷ್ಟು ಪಶುಗಳು ಇವೆ ಎಂಬ ಸಂಪೂರ್ಣ ಮಾಹಿತಿಯನ್ನು ಒದಗಿಸಿ ಮೇವನ್ನು ಖರೀದಿಸಿ ಅಂತ ತಾಲೂಕಿನ ರೈತರಿಗೆ ಮಾಹಿತಿಯನ್ನು ಕೊಟ್ಟರು. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕುಡಿಯುವ ನೀರಿನ ಅಭಾವ ಆಗದ ಹಾಗೆ ನೋಡಿಕೊಳ್ಳಲು ಖಾಸಗಿ ಬೋರ್ವೆಲ್ಗಳನ್ನು ಗುರುತಿಸಿ ಸಾರ್ವಜನಿಕರಿಗೆ ನೀರು ಪೂರೈಕೆ ಮಾಡಲು ಪಿಡಿಒಗಳಿಗೆ ಈಗಾಗಲೇ ಸೂಚಿಸಲಾಗಿದೆ. ಕುಡಿಯುವ ನೀರಿನ ಅಭಾವ ಇರೋದ್ರಿಂದ ನದಿ ಪಾತ್ರದಲ್ಲಿರುವ ಜಮೀನು ಮಾಲೀಕರು ಪಂಪ್ಸೆಟ್ಗಳಿಂದ ನೀರು ಎತ್ತದ ಹಾಗೆ ಕ್ರಮ ಕೈಗೊಳ್ಳಲು ಹೆಸ್ಕಾಂ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಸೂಚಿಸಲಾಗಿದೆ. ಗ್ರಾಮ ಮಟ್ಟದಲ್ಲಿ ಕುಡಿಯುವ ನೀರನ್ನು ಮಿತವಾಗಿ ಬಳಸಲು ಡಂಗೂರ ಸಾರಲಾಗಿದೆ ಅಂತ ತಿಳಿದರು. ಗ್ರಾಮ ಮಟ್ಟದಲ್ಲಿ ಕುಡಿಯುವ ನೀರನ್ನು ಮಿತವಾಗಿ ಬಳಸಲು ಡಂಗೂರ ಸಾರಲು ತಿಳಿಸಲಾಗಿದೆ ಅಂತ ಹೇಳಿದರು. ಈ ವೇಳೆ ಶಿರಹಟ್ಟಿ ತಾಲೂಕಿನ ನೋಡೆಲ್ ಅಧಿಕಾರಿಯಾದ ನಿರ್ಮಲಾ ಎನ್ಕೆ, ಪಶುಸಂಗೋಪನಾ ಇಲಾಖೆಯ ಸಹಾಯಕ ನಿರ್ದೇಶಕರು, ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಸಿದ್ದರಾಯ ಕಟ್ಟಿಮನಿ, ಪಶುವೈದ್ಯಾಧಿಕಾರಿ ಡಾಕ್ಟರ್ ನಿಂಗಪ್ಪ ಓಲೇಕರ ಸೇರಿದಂತೆ ತಾಲೂಕಿನ ರೈತರು ಉಪಸ್ಥಿತರಿದ್ದರು. Basavaraj Navalgund, NKS TV4, Shirahatti.
Shirahatti ತಾಲೂಕಿನಲ್ಲಿ ಬರಗಾಲದ ನಿಮಿತ್ತ ನಾವು ಮೇವಿನ ಸಂಗ್ರಹಣೆಯನ್ನು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಮೇವು ಬ್ಯಾಂಕನ್ನು ನಮ್ಮ ನೋಡಲ್ ಅಧಿಕಾರಿಯವರ ನೇತೃತ್ವದಲ್ಲಿ ಇವತ್ತಿನ ದಿನ ನಾವು ಶಿರಹಟ್ಟಿಯಲ್ಲಿ ತೆರೀತಾ ಇದ್ದೇವೆ. ಈಗ ಸದ್ಯಕ್ಕೆ ಮುಂಜಾಗ್ರತಾ ಕ್ರಮವಾಗಿ ನಾವು 8 ಟನ್ಗಳಷ್ಟು ಮೇವನ್ನು ನಾವು ಸಂಗ್ರಹಣೆ ಮಾಡಿದ್ದೀವಿ. ತಾಲೂಕಿನಲ್ಲಿ ಎಲ್ಲೇ ಮೇವಿನ ಕೊರತೆ ಉಂಟಾದಲ್ಲಿ ರೈತರು ಸರ್ಕಾರ ನಿಗದಿಪಡಿಸಿದಂತಹ ದರಕ್ಕೆ ತಾವುಗಳು ಪಶು ವೈದ್ಯಾಧಿಕಾರಿಗಳಿಂದ ತಮ್ಮ ಮನೆಯಲ್ಲಿ ಎಷ್ಟು ಪಶುಗಳಿದ್ದಾವೆ ಅದರ ಲೆಕ್ಕಕ್ಕೆ ತಕ್ಕಂತೆ ತಾವು ಇಲ್ಲಿ ಬಂದು ಮೇವನ್ನು ಖರೀದಿಸಬಹುದಾಗಿದೆ. ತಾಲೂಕಿನ ರೈತರು ಇದರ ಸದುಪಯೋಗ ಪಡೆಯಬೇಕಂತೇಳಿ ನಾನು ಕೇಳ್ಕೊಳ್ತೀನಿ.